ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 4. ವಕ್ತುಂ ಗುಣಾನುಗುಣ ಸಮುದ್ರ ಶಶಾಂಕಕಾಂತಾನ್ ಕಸ್ತೆ ಕ್ಷಮಃ ಸುರಗುರು ಪ್ರತಿಮೋಪಿ ಬುದ್ಧ್ಯಾ. ಕಲ್ಪಾಂತಕಾಲ ಪವನೋದ್ಧತನಕ್ರಚಕ್ರಂ ಕೋವಾತರೀತು ಮಲಮಂಬುನಿಧಿಂಬುಜಾಭ್ಯಾಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ವಕ್ತುಂ ಅರ್ಥಾತ್ ಹೇಳಲು, ಗುಣಾನ್ ಅರ್ಥಾತ್ ಗುಣಗಳನ್ನು, ಗುಣ ಸಮುದ್ರ ಅರ್ಥಾತ್ ಗುಣ ಸಮುದ್ರಕ್ಕೆ, ಶಶಾಂಕ ಕಾಂತಾನ್ ಅರ್ಥಾತ್ ಚಂದ್ರಕಾಂತ ಶಿಲೆಯಂತಿರುವ, ತೇ ಅರ್ಥಾತ್ ನಿಮ್ಮ, ಕ ಅರ್ಥಾತ್ ಯಾವನು, ಕ್ಷಮಃ ಅರ್ಥಾತ್ ಸಮರ್ಥನು, ಸುರ ಗುರು ಪ್ರತಿಮೋಪಿ ಅರ್ಥಾತ್ ದೇವಗುರುವಿಗೆ ಸಮಾನವಾಗಿದ್ದರು, ಬುದ್ಧ್ಯ ಅರ್ಥಾತ್ ಬುದ್ಧಿಯಿಂದ, ಕಲ್ಪಾಂತ ಕಾಲ ಅರ್ಥಾತ್ ಪ್ರಳಯ ಕಾಲದ, ಪವನಾನ್ ಅರ್ಥಾತ್ ಗಾಳಿಯಿಂದ, ಉದ್ಧತ ಅರ್ಥಾತ್ ಮೇಲಕ್ಕೆದ್ದ, ನಕ್ರಚಕ್ರಂ ಅರ್ಥಾತ್ ಮೊಸಳೆಗಳ ಸಮೂಹದಿಂದ ಕೂಡಿರುವ, ಕೋವ ಕ್ಷಮಃ ಅರ್ಥಾತ್ ಯಾವನು ಸಮರ್ಥನಾಗುತ್ತಾನೆ, ತರಿತು ಅರ್ಥಾತ್ ದಾಟಲು, ಅಂಬುನಿಧಿಂ ಅರ್ಥಾತ್ ಸಮುದ್ರವನ್ನು, ಭುಜಾಭ್ಯಂ ಅರ್ಥಾತ್ ತೋಳುಗಳಿಂದ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಸಮುದ್ರದಂತೆ ಮಹಾವಿಶಾಲವಾದ ಅಪಾರ ಗುಣವುಳ್ಳ ಸ್ವಾಮಿಯೇ, ಚಂದ್ರನ ಹಾಗೆ ನಿರ್ಮಲವಾಗಿರುವ ತಮ್ಮ ಗುಣಗಳನ್ನು ದೇವತೆಗಳಿಗೆ ಗುರುವಾದ ಮಹಾಬುದ್ಧಿಶಾಲಿಯಾದ ಬೃಹಸ್ಪತಿಯು ಕೂಡ ವರ್ಣನೆ ಮಾಡಲು ಅಸಮರ್ಥನಾಗಿದ್ದಾನೆ.
ಪ್ರಳಯ ಕಾಲದಲ್ಲಿ ಬಿರುಗಾಳಿಯಿಂದ ಪ್ರಕ್ಷುಬ್ಧವಾಗಿರುವ ಮತ್ತು ಭಯಂಕರವಾದ ಮೊಸಳೆಗಳಿಂದ ತುಂಬಿರುವ ಸಮುದ್ರವನ್ನು ತೋಳುಗಳಿಂದ ಈಜಿಕೊಂಡು ಬರಲು ಯಾವನು ತಾನೇ ಸಮರ್ಥನಾಗಬಲ್ಲನು?